ನಮಸ್ಕಾರ ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಗಣೇಶ ಹಬ್ಬ ಬರ್ತಾ ಇದೆ. ಹಿಂದೂಗಳ ಹಬ್ಬಗಳಲ್ಲಿ ಈ ಗಣೇಶ ಹಬ್ಬ ಕೂಡ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಯಾಕಂತ ಹೇಳಿದ್ರೆ ಬಹಳಷ್ಟು ವಿಜೃಂಭಣೆಯಿಂದ ದೇಶಾದ್ಯಂತ ಆಚರಣೆ ಮಾಡಲಾಗುತ್ತೆ ಗಣೇಶ ಹಬ್ಬವನ್ನ. ಈ ಒಂದು ಸಂದರ್ಭದಲ್ಲಿ ಗಣೇಶ ಭಕ್ತಿಗೀತೆ ಸಂತೋಷದ ಗಣೇಶ ಅಂತ ಹ್ಯಾಟ್ರಿಕ್ ಪ್ರೊಡಕ್ಷನ್ಸ್ ನಂಬರ್ 1 ಅವರ ಸಂಸ್ಥೆಯಿಂದ ಸಂತೋಷದ ಗಣೇಶ, ಗಣೇಶನ ಭಕ್ತಿಗೀತೆಯನ್ನ ನಾನು ಮೊದಲನೇ ಬಾರಿಗೆ ಒಂದು ಸಾಹಿತ್ಯವನ್ನು ಬರೆಯುವಂತ ಒಂದು ಪ್ರಯತ್ನ ಮಾಡಿದ್ದೀನಿ. ಸಂಗೀತ ಶ್ರೀ ವಿ ಮನೋಹರ್ ಅವರದು, ಗಾಯಕರು ರಘು ಹಾಗೇನೆ ಮಾನ್ವಿತ ರಾಜ್ ಅಂತ, ಹಾಗೆ ಎಸ್ ವಿದ್ಯಾ, ಬೇಬಿ ಎಸ್ ವಿದ್ಯಾ ಅವರು ಹಾಡಿದ್ದಾರೆ. ಮೊದಲನೇ ಬಾರಿಗೆ ಒಂದು ಸಾಹಿತ್ಯವನ್ನು ಪ್ರಯತ್ನ ಮಾಡಿದ್ದೀನಿ. ಅದು ಬಹಳಷ್ಟು ಜನ ಕೇಳಿದ್ದಾರೆ, ಖುಷಿ ಪಟ್ಟಿದ್ದಾರೆ, ಅವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಭಕ್ತಿ ಲಹರಿ ಕನ್ನಡ ಯೂಟ್ಯೂಬ್ ವಾಹಿನಿಯಲ್ಲಿ ಈ ಹಾಡು ನಿನ್ನೆಯಿಂದ ಅಂದ್ರೆ ದಿನಾಂಕ 30 ಆಗಸ್ಟ್ 2024ರಿಂದ ಪ್ರಸಾರ ಆಗ್ತಾ ಇದೆ. ಹಾಡನ್ನ ಕೇಳಿ, ಇದು ಆಡಿಯೋ ಸಾಂಗು, ಹಾಡನ್ನ ಕೇಳಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಬೇಕಾಗಿ ಒಂದು ಮನವಿ. ಮೊದಲನೇ ಬಾರಿಗೆ ಒಂದು ಹಾಡನ್ನ ಬರೆದು ಅದು ಧ್ವನಿ ಮುದ್ರಣ ಆಗಿ ಒಂದು ಪ್ರಮುಖವಾದ ಒಂದು ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರೋದು ನನಗೆ ತುಂಬಾನೇ ಖುಷಿಯನ್ನ ನೀಡಿದೆ. ಈ ಒಂದು ಅವಕಾಶ ನೀಡಿದಂತ ಹ್ಯಾಟ್ರಿಕ್ ಪ್ರೊಡಕ್ಷನ್ನ ಸಂಸ್ಥೆಯ ಹ್ಯಾಟ್ರಿಕ್ ಸೂರ್ಯ PN ಅವರು ನನ್ನ ಆತ್ಮೀಯ ಸ್ನೇಹಿತರು ಕೂಡ. ಅವರು ಮೊದಲನೇ ಬಾರಿಗೆ ಇವಾಗ ಯಾರ ಹತ್ರನೇ ಹಾಡು ಬರೆಸ್ಬೇಕು ಅಂತ ಒಂದು ಯೋಚನೆ ಮಾಡ್ತಾ ಇರುವಾಗ ನೀವೇ ಒಂದು ಪ್ರಯತ್ನ ಮಾಡಿ ಅಂತ ಒಂದು ಪ್ರೋತ್ಸಾಹ ನೀಡಿದರು. ಆ ಒಂದು ಕಾರಣದಿಂದ ನಾನು ಪ್ರಯತ್ನ ಪಟ್ಟಿದ್ದೀನಿ. ಹಾಡು ಹೇಗಿದೆ ಏನಂತ ನೀವು ಕೇಳಿ ಅದು ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿದ್ರೆ ನಮಗೆ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಇಂಥ ಒಂದು ಪ್ರಯತ್ನ ಮಾಡೋದಕ್ಕೆ ತುಂಬಾನೇ ಒಂದು ಸಹಾಯ ಆಗುತ್ತೆ. ಯಾಕಂತ ಹೇಳಿದ್ರೆ ಹಾಡು ಕೇಳಿ ಖುಷಿ ಪಟ್ಟರೆ ಚೆನ್ನಾಗಿದೆ ಅಂತ ಹೇಳಿದಾಗ ಅದಿನ್ನು ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಒಂದು ಪ್ರೋತ್ಸಾಹ ಸಿಕ್ಕಂತ ಆಗುತ್ತೆ. ದಯವಿಟ್ಟು ಹಾಡನ್ನ ಕೇಳಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ನಿಸ್ಸಂಕೋಚವಾಗಿ ತಿಳಿಸಿ. ಯಾಕಂತ ಹೇಳಿದ್ರೆ ಹಾಡು ಕೇಳಿದಾಗ ನಿಮಗೆ ಮನಸ್ಸಿಗೆ ಏನು ಬರುತ್ತೆ, ಹೇಗೆ ಅನ್ಸುತ್ತೆ ಅದನ್ನ ತಿಳಿಸಿದರೆ ನಮಗೆ ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ಹಾಡು ಬರೆಯೋದಕ್ಕೆ ಇನ್ಯಾವುದಕ್ಕೋ ಒಂದು ನಮಗೆ ಒಂದು ಪ್ರೋತ್ಸಾಹ ನೀಡಿದಂತಾಗತ್ತೆ. ದಯವಿಟ್ಟು ಹಾಡನ್ನ ಕೇಳಿ, ಮೊದಲ ಪ್ರಯತ್ನ ಹಲವಾರು ಜನ ಕೇಳಿದ್ದಾರೆ, ಹಾಡು ಚೆನ್ನಾಗಿ ಬಂದಿದೆ, ಸಾಹಿತ್ಯ ಚೆನ್ನಾಗಿದೆ, ಹಾಡುಗಾರಿಕೆ ಚೆನ್ನಾಗಿದೆ, ವಿ ಮನೋಹರ್ ಅವರ ಸಂಗೀತ ಚೆನ್ನಾಗಿದೆ ಅಂತ ಎಲ್ಲ ರೀತಿಯಿಂದನೂ ಒಂದು ಹೊಗಳಿಕೆ ಮಾತುಗಳು ಕೇಳಿ ಬರ್ತಾ ಇದೆ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ರೆ ನಮಗೂ ಕೂಡ ಒಂದು ಖುಷಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಒಂದು ಹೆಚ್ಚಿನ ರೀತಿಯಲ್ಲಿ ಒಂದು ಕಲಿಕೆ, ನಾವು ಕೂಡ ಒಂದು ರೀತಿ ಕಲಿತಾನೆ ಇದ್ದೀವಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಒಂದು ಬರವಣಿಗೆಗೆ ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ದಯವಿಟ್ಟು ಹಾಡನ್ನ ಕೇಳಿ. ಲಹರಿ ಭಕ್ತಿ ಲಹರಿ ಕನ್ನಡ ಯೂಟ್ಯೂಬ್ ವಾಹಿನಿಯಲ್ಲಿ ಹಾಡು ಸಿಗುತ್ತೆ. ಶರಣು ಬೆನಕ ಅಂತ ನಮ್ಮ ಸ್ನೇಹಿತರೊಬ್ಬರು ಬರೆದಿದ್ದಾರೆ. ನಾವು ಬರೆದಿರುವಂಥದ್ದು ಇದು ಹೇ ಗಣೇಶ ಅಂತ ಹೆಸರಲ್ಲಿ ಪ್ರಸಾರ ಆಗ್ತಾ ಇದೆ. ನಿನ್ನೆಯಿಂದ ಹಾಡು ಪ್ರಸಾರ ಆಗಿದೆ, ನಿನ್ನೆಯಿಂದ ಪ್ರಸಾರ ಆಗ್ತಾ ಇದೆ. ಯೂಟ್ಯೂಬ್ ವಾಹಿನಿಯಲ್ಲಿ ಇದೆ, ಭಕ್ತಿ ಲಹರಿ ಯೂಟ್ಯೂಬ್ ವಾಹಿನಿಯಲ್ಲಿ. ದಯವಿಟ್ಟು ತಾವೆಲ್ಲ ಕೇಳಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕಾಗಿ ಒಂದು ಮನವಿ. ಧನ್ಯವಾದಗಳು.